ಗಗನಕ್ಕ, ಗಗನಕ್ಕ, ನೀನು ಹೊರಕ್ಕೆ ಹೋಗ್ಬೇಡ ಯಪ್ಪ, ನೀನಾಗ್ಲೇ ಹೊರಕ್ಕೆ ಹೋಗ್ಬೇಡ. ಆ ನನ್ನ ಮಗ ಬಂದವನೇ.
ಯಾರು ಏನು ಹೇಳ್ತಾ ಇದೀಯಾ? ನನಗೇನು ಅರ್ಥ ಆಗ್ತಿಲ್ಲಪ್ಪ, ನೀನು ಏನು ಹೇಳ್ತಾ ಇದೀಯೋ?
ಏ ರಾಹುಲ್ ಬಂದವನೇ. ಅವನಿಗೆ ಏನು ಹೇಳ್ಬೇಕೋ ಏನೋ. ಅಲ್ಲ, ಇಲ್ಲೇನಕ್ಕೆ ಸುಮ್ಮ ಸುಮ್ಮನೆ ಬಂದವನೇ? ಆ ಬೇಕಪ್ಪ ಇಲ್ಲಿ ಇನ್ನೆಲ್ಲರಿಗೂ ತೋರ್ಸಕ್ಕೆ ಬಂದವನೇ. ಬಂದಿದ್ದೀನಿ ಅವ್ರ ಮನೆ ಹತ್ರ ಬಂದಿಲ್ಲ ಅಂತ ಇಲ್ಲೆಲ್ಲ ತೋರ್ಸಕ್ಕೆ ಬಂದವನೇ. ಆ ಋತು ಅಕ್ಕರ ಮನೆ ಹತ್ರ ಹೋದ. ನಾನು ನೋಡಿದೆ, ಆ ಕಡೆ ಈ ಕಡೆ ಓಡಾಡ್ತಿದ್ದ ಬಸ್ ಸ್ಟ್ಯಾಂಡ್ನಾಗೆ ಬಂದ, ಗಾಡಿ ತಗೊಂಡು ಬಂದು ಅಲ್ಲಿ ನಿಲ್ಲಿಸಿ ಓಡಾಡ್ತಿದ್ದ ಆ ಕಡೆಗೆ ಈ ಕಡೆಗೆ.
ಬಂದ ಇದ್ದಾನೆ? ಯಾವಾಗ ಬಂದ? ಕಾರ್ ತಗೊಂಬಂದವನು ಏನು ಗಾಡಿ ತಗೊಂಬಂದವನು?
ಕಾರು ಕಾರು ಕಾರ್ ತಗೊಂಬಂದು ಅಲ್ಲಿ ನಿಲ್ಲಿಸಿ ಮರದ ಕೆಳಗೆ ಋತು ಅಕ್ಕರ ಮನೆಗೆ ಬಂದ. ನಾನು ಆ ಕಡೆ ಈ ಕಡೆ ಓಡಾಡ್ತಿದ್ದ, ಫಸ್ಟ್ ಬರಲಿಲ್ಲ. ನಾನು ಅಲ್ಲೇ ನಿಂತ್ಕೊಂಡು ನೋಡಿದೆ. ಅಲ್ಲೇ ಇವ್ರ ಮಂಜಣ್ಣ ಅಂಗಡಿ ತೆಗಿದ್ನ, ಅಲ್ಲೇ ನಿಂತ್ಕೊಂಡು ನೋಡಿದೆ, ಬತ್ತಾನೇನೋ ಅಂತ ನೋಡಿದೆ, ಇಲ್ಲಿಗೆ ಬತ್ತಾನೇನೋ ಅಂತ. ಋತು ಅಕ್ಕರ ಮನೆಗೆ ಹೋದ. ಹೋಗಲ್ಲ ಹಂಗೆ ಹಿಂಗೆ ಅಂತೇಳಿ ಋತು ಅಕ್ಕನ ಹತ್ರ ಮಾತಾಡ್ತಾ ನಿಂತ್ಕೊಂಡಿದ್ದ. ನಾನು ಅದಕ್ಕೇ ನಾನು ಏನು ಮಾತಾಡೋಕ್ಕೋಗಿಲ್ಲ, ಮಾತಾಡಿಸ್ಲೂ ಇಲ್ಲ. ನಾನು ನನ್ನ ನಾನು ಅವ್ನು ನೋಡಿದೆ, ಅವ್ನು ನನ್ನ ನೋಡಲಿಲ್ಲ.
ನೋಡ್ಲಿ ಅಂತ ಬಂದವನಿಲ್ಲೋ ಅಪ್ಪರ್ ನನ್ನ ಮಗ. ಬಿಡು, ಅವನೇನು ಕರಿಯಕ್ಕೆ ಹೋಗ್ಬೇಡ, ಮಾತಾಡ್ಸೋಕ್ಕೆ ಹೋಗ್ಬೇಡ.
ಅದಕ್ಕೇ ಯಾರು ಹೊರಕ್ಕೆ ಹೋಗ್ಬೇಡ್ರಿ, ನೋಡಿಲ್ಲ ನೋಡಿಲ್ಲ ಅಮ್ಮಂಗಿರ್ಬೇಕು. ಅವನ್ನ ಮಾತಾಡಿಸ್ ಮಾತಾಡಿಸ್ತಾರೇನೋ ಅಂತ ಬಂದಿದ್ದಾನೆ. ಅದಕ್ಕೆ ನಾವು ಹೊರಕ್ಕೆ ಹೋಗೋದೇ ಬೇಡ, ಯಾರು ಒಂದು ಸ್ವಲ್ಪ ಹೊತ್ತು ಹೊರಕ್ಕೆ ಹೋಗ್ಬೇಡ್ರಿ.
ಯಾರಪ್ಪ ಬಂದಿರೋದು? ಯಾರು ಬಂದಿರೋದಕ್ಕ? ಯಾರು ರಾಹುಲ್ ಹೋಗಿ ಬಂದವನಂತೆ ನೋಡ್ಲಿ ಅಂತ, ಅದಕ್ಕೆ ಹೊರಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾನೆ ಇವನು. ಹೊರಕ್ಕೆ ಹೋಗ್ಬೇಡ್ರಿ ಅಂತ. ಹೋಗ್ತೀವಿ, ಹೋಸರು ಹೊರಗೆ ಕುಕ್ಕಮ್ಮನ್ ಬರ್ರಿ. ಮಾತಾಡಿಸ್ಬಾರ್ದು, ಮುಂದೆ ಬಂದ್ರೆ ಮಾತಾಡಿಸ್ಬಾರ್ದು. ಅವಾಗ ಅವ ಕೊಡೋ ಬೆಲೆ ಗೌರವ ಅದು. ನೋಡಪ್ಪ, ಮನೆ ಬಾಗ್ಲಾಗಿದ್ದು ಹೋದ್ರೂ ಮಾತಾಡಿಸ್ಲಿಲ್ಲ ಅಂತೇಳಿ ನೋಡಿರೂ ಮಾತಾಡಿಸ್ಲಿಲ್ಲ ಅಂತ ಅವನಿಗೆ ಗೊತ್ತಾಗಬೇಕು. ಬಾ ನೀನು ಅವನ್ನ ಯಾಕೆ ನಾವು ನೋಡಿರು ಯಾಕೆ ಅವನಿಗೆ ಹೆದ್ರಿಕೊಂಡು ಹೊರಕ್ಕೆ ಹೋಗ್ದಂಗಿರ್ಬೇಕು. ಹೋಗೋದಂತೆ ನಮ್ದೇನು ದಿನ ನಾವು ಹೆಂಗಿರ್ತೀವಿ ಹಂಗಿರೋಣ ಅಷ್ಟೇನೆ. ಓ ಕರೆದ್ರು ಬಂದಿಲ್ಲ, ಬೆಲೆ ಕೊಟ್ಟು ಅಂದಮೇಲೆ ಇನ್ನು ಇವನಿಗಿಂತದೆಲ್ಲ ಮಾಡ್ಕೊಂಡಾಗ ಬಂದು ಕರೀತಾರೆ, ಯಾರು ಕರಿಯಕ್ಕೆ ಹೋಗಲ್ಲ. ಓ ಅಲ್ಲ, ಬರಲ್ಲ ಅಂತ ಹೇಳ್ದಾನ, ಇವಾಗ ಯಾಕೆ ಬಂದಾನ? ಬೇಕಪ್ಪ ಬರಲ್ಲ ನಾನು ಊರಕ್ಕೆ ಬರಲ್ಲ ಅಂತ ಹೇಳೋಣ. ಮತ್ತೆ ಅಪ್ಪ ಕರೆದಿದ್ಕೆ ಬರಲ್ಲ, ಅಲ್ಲಿಗೆ ಯಾಕೆ ಬರೋಣ, ಊರಕ್ಕೆ ಬರಲ್ಲ ಅಂತ ಅದಕ್ಕೆ ಅಪ್ಪ ಬೈಕೊಂಡಿದ್ದು, ಅವನು ಮಾತಾಡಿದ್ದು. ಹ್ಞೂ ಸುಮ್ಮ ಸುಮ್ಮನೆ ಯಾರು ಬೈಕೊಂಡಿಲ್ಲ. ಏ ಹೇಳಮ್ಮ, ಭಾರಿ ಜಂಬ ಐತಿ ಒಂಥರ ಅಹಂ ಜಾಸ್ತಿ. ಏನು ಒಬ್ಬನೇ ಮಗ, ನಾವು ಚೆನ್ನಾಗಿದ್ದೀವಿ, ಇವ್ರು ಏನು ಇವ್ರು ಏನು ಹಂಗೆ ಹಿಂಗೆ, ನಾವು ಇರೋ ಮನೆಯಾಗ ಅರ್ಧ ಮನೆ ಇಲ್ಲ ಇವ್ರದ್ದು, ನಾವು ಕಟ್ಸಿರೋ ಮನೆಯಾಗೆ ಅಂತ ಜಂಬ ಜಾಸ್ತಿ. ಅಯ್ಯೋ ಏನೋ ಒಂಥರ ಬಿಡು, ಸುಮ್ಮನೆ ಯಾಕೆ ನಾವು ಹೆಂಗಿದೀವಿ ಹಂಗಿರೋಣ, ಹೊರಗೆ ಹೋಗಿರೋಣ ಬಾ. ಕರಿದ ಕರೀಲೇಬಾರ್ದು, ಅದೇ ಮತ್ತು ಅವ್ರಿಗೆ ಕೊಡೋ ಮರ್ಯಾದೆ ಮರ್ಯಾದೆ ಕೊಟ್ಟ ಮೇಲೆ ಉಳಿಸ್ಕೊಂಬ ಯೋಗ್ಯತೆ ಇರಬೇಕು.
ಹೊರಕ್ಕೆ ಹೋಗಿ ಕುಕ್ಕಮ್ಮನ ಬಾರಮ್ಮ ಗಗನಮ್ಮ. ಅದೇ ಅವನಿಗೆ ಮಾಡೋ ಮರ್ಯಾದೆ ಅಂತ ಅವನಿಗೆ ಅರ್ಥ ಆಗಬೇಕು. ಇಲ್ಲ ಅಂದರೆ ಅವನು ಏನೋ ಒಂಥರ ದೌಲತ್ ತೋರ್ಸಕ್ಕೆ ಬರ್ತಾನೆ ನಮ್ಮ ಹತ್ರ.
ಅಲ್ಲ, ನಾನು ಹೊರಕ್ಕೆ ಹೋಗೋದು ಬೇಡ, ನೋಡಿಲ್ಲ ಅಮ್ಮಂಗಿರ್ಬೇಕು. ನೋಡಿಲ್ವಲ್ಲಪ್ಪ ಅವ್ರು ನಾನು ಬಂದಿರೋದ ಅಮ್ಮಂಗಿರ್ಬೇಕು. ನೋಡಲಿ ಅಂತ ಬಂದಿರೋದು ನಾವೆಲ್ಲನ, ನೋಡಲಿ ನೋಡಿ ನೋಡು ನೋಡಿ ಬರಲಿಲ್ಲ ಅಂತ ಅನ್ಕಂಬ್ಲಿ ಅಂಬೋದಕ್ಕೋಸ್ಕರ ಬಂದಿರೋದು ಇಲ್ಲಿ ಬಿಲ್ಡಪ್ ಕೊಡೋಕ್ಕೆ. ಅಷ್ಟೊಂದೆಲ್ಲ ಹಾರಾಡೋದು, ಅಷ್ಟೊಂದೆಲ್ಲ ಕೂಗಾಡೋನು, ಇವ್ನು ಯಾಕೆ ಬರ್ಬೇಕು ಇಲ್ಲಿಗೆ? ಹಾಂ, ಏನು ಬಿಲ್ಡಪ್ ಕೊಡೋಕೆ ಬರ್ಬೇಕಾ?
ಬಿಲ್ಡಪ್ ಕೊಡೋಕ್ಕೆ ಅವ್ನು ಬಂದಿರೋದು ಇಲ್ಲಿ. ಹ್ಞೂ, ಇಲ್ಲೆಲ್ಲ ತೋರ್ಸಕ್ಕೆ ಬಂದಿದ್ದಾನೆ. ನಾವೇ ಆತಕ್ಕೆ ಹೋದೆವು, ನಾವೇ ಆತಕ್ಕೆ ಕರೆದೆವು ಅವನ್ನ. ಅವನಾಗೆ ಅವ್ನು ತಪ್ಪಾಯ್ತು ಅಂತ ಹೇಳಿ ಅವ್ನ ಮನೆ ಬಾಗ್ಲಿಗೆ ನಾವು ಬರೋವರೆಗೂ ನಾವಂತೂ ನಮ್ಮ ಗಗನ ಹಾಕೊಂಡು ಕಳ್ಸಲ್ಲ ಅಷ್ಟೇ.
ಏ ಏನೋ ಒಂಥರ ದೌಲತ್ತೇಳಿ ದೌಲತ್ತಿರೋರ್ನ ಕರಿಬಾರ್ದು. ಸುಮ್ಮನೆ ಹಂಗೆ ಸಾಕೊಂಡಿದ್ರೇನೆ ಅವಾಗ ಅವ್ರಿಗೇನೆ ಸರಿಯಾಗಿ ಗೊತ್ತಾಗುತ್ತೆ. ನೋಡಪ್ಪ, ನಾನು ಮನೆ ಬಾಗ್ಲಾಗ ಅಲ್ಲೇ ಇದ್ರು ನನ್ನ ಯಾಕೆ ಮಕ್ಕ ಕಂಡ್ರು ಯಾಕೆ ನಾನು ಮಾತಾಡಿಸ್ಲಿಲ್ಲ ಕರೀಲಿಲ್ಲ ಅಂಬೋದು ಅವನಿಗೆ ಸರಿಯಾಗಿ ಅರ್ಥ ಆಗುತ್ತೆ. ನಾವೇನ ಮೇಲ್ ಮೇಲೆ ಬಿದ್ದು ಕರಿಯಕ್ಕೆ ಹೋದ್ರೆ ಅವನಿಗೆ ಏನೋ ಒಂಥರ ಹ್ಞೂ ದೌಲತ್ತು. ಕರಿಯಕ್ಕೆ ಹೋಗ್ಬಿಡು ಸುಮ್ಮನಿರು ನೋಡೋಣ, ಅವನಾಗಿ ಅವ್ನು ಬರೋವರೆಗೂ ನಾವು ಕರಿಬಾರ್ದು. ಮನೆ ಬಾಗ್ಲಕ್ಕೆ ಹೋದಾರ್ನ ಮರ್ಯಾದೆ ಕೊಡಲಿಲ್ಲ, ಹಂಗೆ ಮಾಡ್ದೆ. ಥೂ, ಯಾಕಮ್ಮ ಹಿಂಗೆ ಬೈಕೆಂತೀಯ? ಬಂದವನ್ ಕಣಮ್ಮ ರಾಹುಲ್ ನಮ್ಮ ಗಗನ. ಬರ್ಲಿ ಬಿಡ್ನಾಗತ್ತೆ, ಬಂದವನ ಅವ್ನ ಪಾಡಿಗೆ ಅವನು ಎಲ್ಲಿ ಬಂದವನ ಅಲ್ಲಿ ಅಲ್ಲಿಂದ ಹೋಗ್ತಾನೆ ದಾರ್ಗುಂಟೇನಿ. ನಾವೇನು ಅವನು ಕರ್ದಿಲ್ಲ ಬಾರಪ್ಪ ನೀನು ಅಂತೇಳಿ. ನಾವು ಯಾತಕ್ಕೆ ಮಾತಾಡ್ಸಕ್ಕೆ ಹೋಗೋಣ, ನಾವು ಮಾತಾಡ್ಸಕ್ಕೆ ಹೋಗಲ್ಲ, ಮಾತಾಡಿಸ್ತಾರೇನೋ ಯಾರನ್ನ ಕರೀತಾರೇನೋ ನೋಡೋಣ ಅಂತ ಬಂದವನು. ಇಲ್ಲೆಲ್ಲ ಅಕ್ಕಪಕ್ಕದಾಗ್ಲಕ್ಕ ಆಗ ಆಗ್ದಿಲ್ದಾರ ಎದುರಿಗೆ ಎಲ್ಲ ತೋರಿಸ್ಕೊಂಡು ಹೋಗೋಣ ಇಲ್ಲೆಲ್ಲ ಅಂತ ಬಂದಿದ್ದಾನೆ. ಆಗ್ದಿಲ್ದಾರ ಎದುರಿಗೆಲ್ಲನ ನಾನು ಹಂಗೆ ಹಿಂಗೆ ಅಂತ ಎಲ್ಲ ತೋರಿಸ್ಕೊಂಡು ಹೋಗಕ್ಕೆ ಬಂದಿದ್ದಾನೆ.
ಅದೇ ಮತ್ತೆ ಇಲ್ಲೆಲ್ಲ ಅಕ್ಕಪಕ್ಕದಗಳೆಲ್ಲ ಆಡ್ಕೆಂಬ್ಲಿ ಆಗ್ದಿಲ್ದಾರೆಲ್ಲ ಅಂಬ ಒಂದು ಕಾರಣಕ್ಕೋಸ್ಕರ ಬಂದಿರೋದು.
ಮತ್ತೆ ಹಿಂಗೆ ಬೈಕೆಂತೀರ?
ಏ ಯಾತಿಲ್ಲ ನನ್ನ ಮಗ ಬಂದವನಂತೆ ಆ ರಾಹುಲು, ಇಲ್ಲೆಲ್ಲ ನೋಡಲಿ ಅಂತ ಬಂದೈದಾನಂತೆ, ಅಕ್ಕಪಕ್ಕದಗಳಾರೆಲ್ಲ ನೋಡಲಿ ಅಂತ.
ನೋಡಿದ್ರೆ ಏನು ಬರಂಗೈತಂತೆ, ಏನು ಹೋಗೋದು ಏನು ಇರೋದು ಬರಲ್ಲ, ಇಲ್ಲದು ಬರಲ್ಲ, ಇರೋದು ಹೋಗಲ್ಲ. ಹಾಂ, ಅವನೇನು ಇಲ್ಲೇನು ನೋಡ್ಲಿ ಅಂತ ಬರೋದು ಅವನು. ಓಹೋ ಹೋ ಹೋ, ಅವ್ನು ಭಾರಿ ತಾನೆ, ಅವ್ನು ಯಾಕೆ ಬಂದವನಂತ ಇಲ್ಲಿ ಎಲ್ಲ ಓಡಾಡ್ತಾನ. ಮರು ತಮ್ಮರ್ ಮಂತಾಗ ಆತ ಹುಡುಗರು ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೆ ಅಂತ ಹೇಳಿರು. ತಮ್ಮೆಲ್ಲ ಯಾತತ್ತ ಹೇಳ್ತಿತ್ತು. ಹ್ಞೂ, ಸೆನಕಿರಿ ಅಂತ ಸುಗುಣಮ್ಮನು ಹೇಳ್ತಿದ್ಲು ಎಲ್ಲಾನ. ಯಾತತ್ತ ಹೇಳ್ತಿದ್ರಮ್ಮ ಅವರೆಲ್ಲ ಹೆಣ್ಮಕ್ಳೆಲ್ಲ ಬಂದಿದ್ರು. ಅಯ್ಯೋ ಚೆನ್ನಾಗಿರ್ಬೇಕಣಪ್ಪ ನೀನು, ಹುಡುಗಿ ಒಳ್ಳೆಳು, ನಾವು ಸಣ್ಣ ಹುಡುಗರಿಂದ ನೋಡಿದೀವಿ ನಮ್ಮರೇನೆ ಅಂತ ಹೇಳಿ ಎಲ್ಲ ಹೇಳ್ತಿದ್ರಪ್ಪ.
ಯಾರು ಏನು ಹೇಳಿದ್ರು ಅಷ್ಟೇ ಕಣ್ಣಾಗತ್ತೆ. ಆ ನನ್ನ ಮಗ ಅವನಿಗೆ ಹೆಂಗೆ ತಿಳಿಯುತ್ತೋ ಅವ್ನು ಹಂಗೆ ಮಾಡೋದು. ಅವ್ರ ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಡಲ್ಲ ಅಂದಮೇಲೆ ಅದಕ್ಕೆ ಮತ್ತು ಅವರು ಹೋಗಿ ಸುಮ್ಮನೆ ಅವ್ರ ಅಮ್ಮರ ಮನೆಯಾಗಿರೋದು ಅವರು. ಸುಮ್ಮನೆ ಇತ್ಲಾಗ ಮಾತಾಡೋರು ಇಷ್ಟರ ಆಗಬಾರ್ದು, ಅತ್ಲ ಮಾತಾಡೋನು ಇಷ್ಟರ ಆಗಬಾರ್ದು ಅಂತ ಅವ್ರು ಸುಮ್ಮನೆ ಅವ್ರ ಪಾಡಿಗೆ ಅವರು ಹೋಗಿ ಅವರು ಅವ್ರ ಮನೆಯಾಗ ಇದ್ದಾರೆ. ಅವ್ರು ಯಾರಿಗೂ ಹೇಳಿಲ್ಲ. ಅವ್ರ ಅಮ್ಮ ಇವತ್ತು ಸುಮ್ಮನೆ ಅನ್ಯಾಯ ಆಡಬಾರ್ದು, ಆ ಸಂಗೀತ ಅತ್ತೆನ ಮಾತ್ರ ಅನ್ಬಾರ್ದು, ಆ ರಾಜಬಾವನ್ ರಾಜಮಾಮನೂ ಅನ್ಬಾರ್ದು. ಇವತ್ತು ನಾವು ಆ ಸಂಗೀತ ಅತ್ತೆನೂ ನಮ್ಮನ್ನೇನು ಅಂದಿಲ್ಲ. ಈಗ ಈ ನನ್ನ ಮಗನಿಂದಲೇ ಎಲ್ಲಾನ.
ಪಾಪ ಮಾರಾಗಿತ್ತು ನಮ್ಮಮ್ಮ ಅಯ್ಯಮ್ಮನ ಬರ್ದು ಕಣಪ್ಪ ಇವತ್ತು. ನಾನು ಯಾವತ್ತನ ಫೋನ್ ಮಾಡಲಿ ಅಣ್ಣಯ್ಯ ಅಂಬದು ಬಾಯಿ ತೆಗಿಯಲ್ಲ ಪಾಪ. ಇನ್ನೂವರೆಗೂ ಆಗೈತೆ ಆತು ಫೋನ್ ಮಾಡಿಲ್ಲ ಏನಿಲ್ಲ. ಇವ್ನು ಈಚಕಾಗಿ ದಿನ ಫೋನ್ ಮಾಡೋದು ಅವಾಗ, ಅಣ್ಣ ಏನು ಮಾಡ್ತೀಯ, ಉಂಡೆ ತಿಂದೆ, ಉಣ್ಕೊಂಡು ಚೆನ್ನಾಗಿರು, ಹಣ್ಣು ಹಂಪ್ಲು ತಿನ್ನು, ಇಲ್ಲ ನಾವು ಹೋದಾಗ ಹಣ್ಣು ಹಂಪ್ಲು ಸೇಬೆಹಣ್ಣು ಕಿತ್ಲೆಹಣ್ಣು ತಾಂಬ ತಿನ್ನು ಅಣ್ಣ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು ಅಂತ ಪಾಪ ದಿನ ಫೋನ್ ಮಾಡೋದು ಆ ಅಮ್ಮ. ಇವ್ನು ಈಚಕಾಗಿ ಲೋಪರ್ನ ಈಚಕಾಗಿನ ಫೋನ್ ಮಾಡ್ದಂಗಾತು.
ಹ್ಞೂ, ಮತ್ತೆ ಒಳ್ಳೇದು. ಅವ್ರು ನಾಲ್ಕು ಜನನೂ ಒಳ್ಳೆಯವ್ರು ಕಣ್ಮಮ್ಮ. ಇವತ್ತು ಯಾಕೆ ಸುಳ್ಳು ಹೇಳಬೇಕು, ಇವತ್ತು ಶಾಂತಜ್ಜಿ ಮಕ್ಕಳು ನಾಲ್ಕು ಜನನೂ ಅವರು ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವರು. ಹೇಳ್ಬೇಕಂದ್ರೆ ಅಂತಾರೆ ಹೆಣ್ಮಕ್ಳು ನಮ್ಮೂರಾಗ ಇಲ್ವೇ ಇಲ್ಲ ಅಂತ ಹೆಣ್ಮಕ್ಳನ್ನ ನಾಲ್ಕು ಜನ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ನಮ್ಮೂರಾಗಂತೂ ನೆನೆಸ್ಕೊಂತಾರೆ. ಹ್ಞೂ, ಅವ್ರು ಭಾಳ ಒಳ್ಳೆಯವರು ಅಂತೇಳಿ ಶಾಂತಜ್ಜಿ ಮಕ್ಕಳು ಅಂತಂದ್ರೆ ನಮ್ಮೂರಾಗ ಫೇಮಸ್. ಹೆಣ್ಣು ಹುಡುಗರು ಅಂದ್ರೆ ಹಂಗಿರ್ಬೇಕು, ಎಷ್ಟು ಬಡತನ ನೆನೆಸ್ಕೊಂಡು ಇವತ್ತು ಎಷ್ಟು ಚೆನ್ನಾಗಿದ್ದಾರೆ ಅಂತ ಎಲ್ಲ ನೆನೆಸ್ಕೊಂತಾರೆ. ಅವ್ರು ನಾಲ್ಕು ಜನನೂ ಒಳ್ಳೆಯವರು. ಹ್ಞೂ, ಈ ಅಕ್ಕನೂ ಇವರು ಒಳ್ಳೆಯವರು, ಅವರು ಎಲ್ಲರೂ ಒಳ್ಳೆಯವರೇನೆ.
ಬಿಡ್ರಿ ಸುಮ್ಮನೆ ಯಾಕೆ ಮಾತಾಡಕ್ಕೆ ಹೋಗ್ಬಿಡ್ರಿ, ಸುಮ್ಮನೆ ಮಾತಾಡ್ದೋಟುನು ಜಗಳಗಳು ಯಾಕೆ ಮಾತಾಡಕ್ಕೆ ಹೋಗ್ಬೇಡ್ರಿ.
ಅದಕ್ಕೆ ನಾನು ನೋಡಿದ್ರು ನೋಡಿಲ್ಲ ಅಮ್ಮಂಗಿರ್ಬೇಕು ಒಳಗೇನೆ, ಯಾರು ಹೊರಕ್ಕೆ ಹೋಗ್ಬೇಡ್ರಿ ಅಂತ ನಾನು. ಅದಕ್ಕೆ ನಮ್ಮ ಗಗನಕ್ಕ, ಅಯ್ಯೋ ಅವನಿಗೆ ಯಾಕೆ ಹೆದ್ರಿಕೆ, ನಾವು ಒಳಗಿರ್ಬೇಕು ನೋಡಿ, ನನ್ನ ಮಕ ಕಂಡ್ರು ಕರೀಲಿಲ್ವಲ್ಲ ಅಂತ ಅವನಿಗೆ ಅನ್ನಿಸ್ಬೇಕು ಹೊರ್ತು ನಾವು ಯಾಕೆ ಹೆದ್ರಿಕೊಂಡು ಒಳಗೆ ಸೇರ್ಕೊಂಬನಂತ ನಮ್ಮ ಗಗನಕ್ಕ.
ಮತ್ತೆ ಅಲ್ಲೇ ಕೂತ್ಕೊಂತೀನಿ ನಾನು ನನ್ನ ಮಗಳು ಹೋಗಿ ಬಾಗ್ಲಾಗಿ ನೋಡ್ಲಾಳ, ಅಲ್ಲಸಿನೇ ಹೋಗ್ಲಿಲ್ಲ ಅವನು, ಅಲ್ಲಸಿನೇ ಹೋಗ್ಲಿಲ್ಲ. ನಾನು ಮಾತಾಡ್ಸಲ್ಲ, ನಾನು ನನ್ನ ಮಗಳು ಮಾತಾಡ್ಸಲ್ಲ, ಅಲ್ಲಸಿನೇ ಹೋಗ್ತಾನೆ ಹೋಗ್ಲಿ. ಹ್ಞೂ ಹೆಂಗಿದ್ರು ಋತಮನ್ ಅಂತ ಹೋಗಿರೋನು ಅಲ್ಲಿ ಎದುರಿಗೆ ಐತಿ, ಅಲ್ಲಿಂದಲೇ ಬರ್ಬೇಕು. ನೋಡೋಣ ಅದಿಲ್ಲ ವಾರಕ್ಕೆ ಹೋಗಿ ಕೂಕಂತೀವಿ, ಅದಿಲ್ಲ ಏನು ಮಾಡ್ತಾನೆ ನೋಡೋಣ ಅದಿಲ್ಲ. ಅವನೇನು ನಮ್ಮನ್ನೇನು ಏನು ಮಾತಾಡ್ಲ ನನ್ನ ಮಗ, ಏನಿಲ್ಲ ಮಾತಾಡಲ್ಲ, ಸುಮ್ಮನೆ ಓಡಾಡ್ತಾನೆ ಅಷ್ಟೇ. ಈಗ ನೋಡೋಣ, ಕರಿ ಕರಿತಾರೇನೋ ನನ್ನ ದೊಡ್ಡದಾಗೆ, ನಾನೇನು ದೊಡ್ಡ ಎತ್ತಮ್ಮ ಕರೀತಾರೆ ನನ್ನ ಅಂತ ಅಂದ್ಕೊಬಿಟ್ಟವನ ನನ್ನ ಮಗ.
ಏ ಬಿಡ್ರತ್ತ ಜಗಳ ಮಾಡ್ಕೊಂಬಕ್ ಹೋಗ್ಬಿಡ್ರಿ ಬಸಣ್ಣ, ಯಾಕೆ ಸುಮ್ಮನೆ
ಒಟ್ಟು ಉರಿತೈತೆ ಕಣಮ್ಮ ನಾಗಮ್ಮ, ಬಂಗಾರದಂಥ ಪಿಳ್ಳೆಂಗೆ ಕೊಟ್ಟು ಇವತ್ತು ನಮ್ಮ ಅಮ್ಮನಿಗೂ ಇಲ್ಲದ ನೋವು ಕೊಡ್ತಾನಲ್ಲ ಅವನು ಅಂಬಾದವು. ಹಾಂ ಒಟ್ಟು ಉರಿತೈತೆ ಕಣಮ್ಮ. ಅಲ್ಲ ಸೇನಕ್ಕಿ ನಾನು ಸುಮ್ಮ ಸೇನಕ್ಕಿರ್ಬೇಕಾ ಲೋಪರ್ ನನ್ನ ಮಗ. ಅವ್ರ ಅಪ್ಪ ಅಮ್ಮ ಒಳ್ಳೆ ಅನ್ಕಣ, ಒಳ್ಳೆಯವ್ರು ಕಣಮ್ಮ, ನಿಜವಾಗ್ಲೂ ಒಳ್ಳೆಯವ್ರು ಅವ್ರನ್ನ ಅನ್ನಬಾರ್ದು ಇವತ್ತು ಪಾಪ.
ಮತ್ತೆ ಯಾತು ಮಾತಾಡಿಲ್ಲ, ಇಬ್ಬರೊಳಗೂ ಬೈದ್ರು, ಇಬ್ಬರೊಳಗೆ ಮಾಡಿರೋದು ತಪ್ಪು ಅಂತ ಇಬ್ಬರೊಳಗೂ ಬೈದೆ ಹೊರತು ಒಬ್ರನ್ನೂ ಬೈಲಿಲ್ಲ ಅವರು. ಹಂಗೆ ನಾವು ಅತ್ತೆ ಆಗಲಿ ಮಾಮ ಆಗಲಿ ಎಲ್ಲರೂ ಹಂಗೇನೆ. ಹೋಗ್ ತನ್ನ ಮಕ್ಳನ್ನ ಕಟ್ಕೊಂಡು ನಾವೇ ಎಂಬುದತ್ತೈತಿ ಹೆಂಗಮ್ಮ ಒಂದು ಮಾತಿ ಬಿಡಲ್ಲ ನಾಗತ್ತೆ ಯಾತನ ಆಗಲಿ. ಅಯ್ಯಪ್ಪ ಒಂದು ಮಿದಿದ್ದೇ ಮಿದಿಯೋದು ಮಿದಿದ್ದೇ ಮಿದಿಯೋದು ಆಡಿದ್ದೇ ಆಡೋದು ಅಂದಿದ್ದೇ ಅಂದ್ರೆ ನಿಮ್ಮಪ್ಪ ಯಾಕೆ ಹಂಗೆ ಅನ್ಬೇಕು ನಾನು, ನಿಮ್ಮಪ್ಪ ಯಾಕೆ ಹಂಗೆ ಅನ್ಬೇಕು ನನ್ನ, ನಿಮ್ಮಪ್ಪ ಯಾಕೆ ಹಂಗೆ ಅನ್ಬೇಕು ನನ್ನ. ಅಯ್ಯೋ ನೋಡ್ಬೇಕು ಅವ್ನು ಮಾತಾಡೋದ ಮಾತೆ ಮಾತುಟ್ಟೆ ಹೆಂಗೆ ಮಾತಾಡ್ತಾನೆ, ಥೂ ನೆನೆಸ್ಕೊಂಡ್ರೆ ನನಗೆ ಒಂಥರ ಅನಿಸುತ್ತೆ.
ಆಯಿತು, ನಾನು ಹೋಗೋದು ಬೇಡ ಅನ್ಕಂಡೆ, ಅಪ್ಪ ಹೋಗೋಣ ಅಂತೈತೆ, ಮತ್ತೆ ಹೋದ್ರ ಆತೇಳು.
ಮತ್ತೆ ಅವ್ನಿಗೆ ಯಾಕೆ ಹೆದ್ರಿಕೆ ಬೇಕು? ಅವನೇ ನಿನ್ನ ಕಳ್ಳಿನೇ ಹುಲಿನೇ, ನಾನೀಗ ಬೆಲೆ ಗೌರವ ಕೊಡ್ಲಿಲ್ವಲ್ಲಪ್ಪ ಅಂತ ಅನ್ಕೋಬೇಕು ಅವನು. ಕರೀತಾರೆ ಅಂತ ತಿಳ್ಕೊಬಿಟ್ಟವನು ಅವನು. ನಾವ್ಯಾತಕ್ಕೆ ಕರ್ದೆವು.
ಅವನು ಏನ ಏನೋ ಅನ್ಕೊಬಿಟ್ಟ ನಮ್ಮ ಅಯ್ಯಪ್ಪನ. ನಮ್ಮ ಅಯ್ಯಪ್ಪ ಏನಿಲ್ಲ ಅಯ್ಯಪ್ಪ, ನಾನು ಯೋಟ ಅಯ್ಯನ್ ನಾನು ಅಯ್ಯ ಅಂದಿದ್ದೀನಿ, ನಾನು ನೋಡು ನಾನು ಬುದ್ಧಿ ಕಲ್ತ್ಕೊಂತಿರ್ಲಿಲ್ಲ, ಮಯ್ಯಪ್ಪ ಹಿಂಗೆ ಮಾಡಲಿಲ್ಲ ಅಂದಿದ್ದೆ, ಏನೋ ಅಂತ ತಿಳ್ಕೊಬಿಟ್ಟಾನ ಅವನು. ಇನ್ನೂ ಗೊತ್ತಿಲ್ಲ ಹೆಂಗೆ ಏನು ಅಂತೇಳಿ, ಗೊತ್ತಿಲ್ದಲೇನೆ ಇಂಥ ಆಟಗಳಾಡ್ತಾನ ಅವನು. ಏ ಬಿಡ್ರತ್ತ ಒಟ್ಟು ಯಾಕೆ ಸುಮ್ಮನೆ ಯಾಕೆ ಮಾತಾಡೋಕೆ ಹೋಗ್ಬೇಡ್ರಿ, ಸುಮ್ಮನೆ ಕರಿಬೇಡ್ರಿ ಅಷ್ಟೇ ನೋಡಿರು, ಸುಮ್ಮನೆ ಅಷ್ಟೇ ಗಲಾಟೆ ಮಾಡ್ಕೊಂಬಕ್ಕೋಬಾರ್ದು, ಮೊದಲೇ ಜನ ಕಾಯ್ತಾ ಇದ್ದಾರೆ. ಹ್ಞೂ ಅಕ್ಕ ಪಕ್ಕಗಳ ಆಡ್ಕೊಂಬಕ್ಕೆ.
ಅವನಿಗಿರ್ಬೇಕಪ್ಪ ಅಕ್ಕಪಕ್ಕದವರು. ಇವಾಗ ಅವನಿಗಾಗಲ್ಲ ಅಂತಂದರೆ ಇವತ್ತು ಅವನಿಗೂ ಅಕ್ಕಪಕ್ಕದಾಗ ಆಗ್ದಿಲ್ದವ್ರು ಇರ್ತಾರೆ. ಇಲ್ಲಿ ಹೆಂಗೆ ಇದ್ದಾರ, ನಮ್ಗೆ ಹೆಂಗೆ ಇದ್ದಾರ, ಅವನಿಗೂ ಇದ್ದೇ ಇರ್ತಾರೆ. ಏನು ಎಲ್ಲರ ತಗೊಂಡು ಚೆನ್ನಾಗಿದ್ದಾನ? ಹಾಂ, ಅವ್ನಿಗೆ ಆಗ್ದಿಲ್ದವರು ಇದ್ದಾರೆ. ಹೊರಕ್ಕೆ ಹೋಗೋದು ಬೇಡ ಅಂತೇಳಿ ನಮ್ಮ ಗಗನಕ್ಕನಿಗೆ ಬಂದಿದ್ದಾನೆ ಅಂತೇಳಿ ಹೇಳ್ದೆ. ಆದರೆ ನಮ್ಮಪ್ಪ ಯಾಕೆ ಅವ್ನಿಗೆ ಯಾಕೆ ಹೆದ್ರಿಕೆಬೇಕು, ಹೊರಗೆ ಇರೋಣ, ಅವ್ನು ನೋಡಿದ್ರು ಮಾತಾಡ್ಸೋದು ಬೇಡ, ನಾವೇನಕ್ಕೆ ಈಗ ಬಂದವನೆಂಬುದು ವಿಷಯ ಗೊತ್ತಾಗೈತೆ, ಸುಮ್ಮನೆ ಏನಕ್ಕೆ ನಾವು ಏನಕ್ಕೆ ಅವ್ನಿಗೆ ಹೆದ್ರಿಕೊಂಡಿರ್ಬೇಕು ಅಂತ ನಮ್ಮಪ್ಪಯ್ಯ. ಹೋದ್ರೂ ಮಾತಾಡಿಸ್ಲಿಲ್ವಲ್ಲಪ್ಪ ಅಂತ ಅನ್ಕೋಬೇಕು ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಏನಾದರೂ ಸ್ವಲ್ಪ ಕೆಟ್ಟು ಬಂದೈತೆ ಅಂದರೆ ಈ ರೀತಿ ನಡೀತಿರ್ತವೆ ನೈಜ ಘಟನೆಗಳು ಇವು. ಇವಾಗ ಪ್ರೆಸೆಂಟ್ ಈಗ ನಡೀತಾ ಇರೋಂತಹ ಕತೆಗಳು. ಅದಕ್ಕೇ ಯಾವ್ಯಾವ ಥರ ಎಲ್ಲನ ಹೆಣ್ಮಕ್ಳು ಜೀವನದಲ್ಲಿ ಈ ರೀತಿ ಆಗುತ್ತೆ, ಏನಾಗುತ್ತೆ, ಏನು ಈ ರೀತಿ ಎಲ್ಲ ನಡೀತಾ ಇರೋದನ್ನ ನಾವು ನಿಜ ಜೀವನದಲ್ಲಿ ಕಂಡಿದ್ದೀವಿ.
ಈ ರೀತಿ ಬಂದಿದ್ದಾರೆ ಅಂದರೆ ಅಕ್ಕಪಕ್ಕದ ಫಿಟ್ಟಿಂಗ್ ಇಡೋರು ಜಾಸ್ತಿ. ಈ ರೀತಿ ಬಂದು ಈ ರೀತಿ ಎಲ್ಲ ಈಗ ಹೆಂಗೆ ಬಂದು ರಾಹುಲ್ ಹೆಂಗೆ ಮಾಡ್ತಾ ಇದ್ದಾನೆ, ಆ ರೀತಿ ಬಂದು ಹಂಗೆಲ್ಲ ಮಾಡೋ ಅಂಥವ್ರು ಎಲ್ಲನ ಇವಾಗ ಸದ್ಯದ ಪರಿಸ್ಥಿತಿಲಿ ನಡೀತಾ ಇರೋಂತಹ ಕತೆಗಳಿವೆಲ್ಲನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you.